ಎಲ್ಲರಿಗೂ ನಮಸ್ಕಾರಗಳು. 4th standard ಪದ್ಯ 11 ಪುಟ್ಟನ ಗಾಳಿಪಟ. ಈ ಪುಟ್ಟನ ಗಾಳಿಪಟ ಪದ್ಯದ ಪ್ರಶ್ನೆ ಉತ್ತರ ಅಭ್ಯಾಸ ಚಟುವಟಿಕೆಗಳು ಇಷ್ಟ ಆಗಿದ್ದಲ್ಲಿ ವಿಡಿಯೋಕ್ಕೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಮೊದಲನೇದಾಗಿ ಗುಂಪಿಗೆ ಸೇರಿದ ಪದವನ್ನು ಗುರುತಿಸಿ ಅಡ್ಡಗೆರೆ ಎಳೀರಿ ಅಂತ ಹೇಳಿದ್ದಾರೆ. ಹಸಿರು, ಹಳದಿ, ಹಸು, ಕೆಂಪು. ಇದರಲ್ಲಿ ಗುಂಪಿಗೆ ಸೇರದ ಪದ ಯಾವುದಂದರೆ ಹಸಿರು. ಏಕೆಂದರೆ ಇವು ಉಳಿದಿದ್ದು ಕಲರ್ಸ್ ಒಳಗೆ ಬರ್ತಾವೆ. ಹಸಿರು, ಹಳದಿ, ಕೆಂಪು ಅನ್ನೋದು ಒಂದು ಬಣ್ಣಗಳ ಕಲರ್ ಆಗಿದೆ. ಹಸು ಅನ್ನೋದು ಒಂದು ಪ್ರಾಣಿ. ಇನ್ನು ದಾಂಡು, ಮೈಸೂರು, ಚೆಂಡು, ಗೋಲಿ. ಇದರಲ್ಲಿ ಮೈಸೂರು ಅನ್ನೋ ಪದವನ್ನು ನಾವು ಹೊರಗಡೆ ತೆಗಿತಾ ಇದ್ದೇವೆ, ಏಕೆಂದರೆ ಇದು ಒಂದು ಪ್ಲೇಸ್ ನೇಮ್, ಉಳಿದಂಥವು ಆಟ ಆಡುವಂಥ ಒಂದು ವಸ್ತುಗಳು. ಇನ್ನು ರಾಮು, ರಹೀಮ, ಜೋಸಫ್, ಕೋಗಿಲೆ, ಇವು ಮೂರು ನೇಮ್ಸ್. ಈ ಕೋಗಿಲೆ ಅನ್ನೋದು ಒಂದೇ ಏನಂದರೆ ಪಕ್ಷಿಯಾಗಿರುವುದರಿಂದ ನಾವು ಕೋಗಿಲೆ ಅನ್ನೋ ಪದವನ್ನು ಹೊರಗೆ ತೆಗೆದು ಬರಿತಾ ಇದ್ದೇವೆ. ಆನೆ, ಮರ, ಗಿಡ, ಬಳ್ಳಿ. ಇದರಲ್ಲಿ ಆನೆ ಪದವನ್ನು ಹೊರಗಡೆ ತೆಗಿತಾ ಇದ್ದೇವೆ. ಇನ್ನು ಈ ಕೆಳಗಿನ ಪದ್ಯದ ಸಾಲುಗಳನ್ನು ಪೂರ್ಣಗೊಳಿಸಿ. ಗೆಳೆಯರು ಪಟವನ್ನು ಬಿಡಿಸಿದರು, ಪುಟ್ಟಗೆ ಕೊಟ್ಟು ನಗಿಸಿದರು, ಪುಟ್ಟನ ಜಂಬವು ಕರಗಿತ್ತು, ಪಟವದು ಎಲ್ಲರ ಪಾಲಾಯಿತು. ಇನ್ನು ಒಂದು ವಾಕ್ಯದಲ್ಲಿ ಉತ್ತರಿಸಿ. ಗಾಳಿಪಟವು ಯಾರ ಕೈಯಲ್ಲಿತ್ತು? ಗಾಳಿಪಟವು ಪುಟ್ಟನ ಕೈಯಲ್ಲಿ ಇತ್ತು. ಯಾರನ್ನು ಕರೆಯಲು ಪುಟ್ಟ ಮನೆಯಾಚೆ ಹೋದನು? ಪುಟ್ಟ ಗೆಳೆಯರ ಬಳಗವನ್ನು ಕರೆಯಲು ಮನೆಯಾಚೆ ಹೋದನು. ಗಾಳಿಪಟ ಯಾವುದಕ್ಕೆ ಸಿಕ್ಕಿ ಹಾಕಿಕೊಂಡಿತ್ತು? ಗಾಳಿಪಟ ಮರಕ್ಕೆ ಸಿಕ್ಕಿ ಹಾಕಿಕೊಂಡಿತ್ತು. ಪುಟ್ಟನಿಗೆ ಏಕೆ ಪೇಚಾಯಿತು? ಗಾಳಿಪಟ ಮರಕ್ಕೆ ಸಿಲುಕಿ ಹಾಳಾಗಿದ್ದರಿಂದ ಪುಟ್ಟನಿಗೆ ಪೇಚಾಯಿತು. ಗಾಳಿಪಟ ಯಾರ ಪಾಲಾಯಿತು? ಎಲ್ಲರ ಪಾಲಾಯಿತು. ಕೆಳಗಿನ ಪ್ರಶ್ನೆಗಳಿಗೆ 2 ಅಥವಾ 3 ವಾಕ್ಯದಲ್ಲಿ ಉತ್ತರಿಸಿ. ಪುಟ್ಟನು ಗೆಳೆಯರಿಗೆ ಜಂಬದಿಂದ ಏನೇನು ಹೇಳಿದನು? ಪುಟ್ಟನು ಗೆಳೆಯರಿಗೆ ನನ್ನ ಹತ್ತಿರ ಗಾಳಿಪಟವಿದೆ, ಬಾಲಂಗೊಚ್ಚಿ ಇದೆ, ಆಕಾಶಕ್ಕೆ ತಲುಪುವ ದಾರವಿದೆ, ನನ್ನಲ್ಲಿರುವುದು ನಿಮ್ಮಲ್ಲಿಲ್ಲ, ಖಂಡಿತ ನಿಮಗೆ ಕೊಡುವುದಿಲ್ಲ ಎಂದು ಜಂಬದಿಂದ ಹೇಳಿದನು. ಇನ್ನು ಗಾಳಿಪಟ ಪದ್ಯದಲ್ಲಿ ಕಂಡುಬರುವ ನೀತಿ ಏನು? ಗಾಳಿಪಟ ಪದ್ಯದಲ್ಲಿ ನಾವು ಬೇರೆಯವರೊಂದಿಗೆ ಜಂಬದಿಂದ ನಡೆದುಕೊಳ್ಳಬಾರದು, ಎಲ್ಲರೊಂದಿಗೆ ಹೊಂದಿಕೊಂಡು ಬಾಳಿದರೆ ಸಂತೋಷ ಸಿಗುತ್ತದೆ ಎನ್ನುವುದೇ ಒಂದು ಮಾರಲ್ ಸ್ಟೋರಿಯಾಗಿದೆ. ಇನ್ನು ಪದಗಳನ್ನು ಬಿಡಿಸಿ ಬರೆಯಿರಿ. ಇಲ್ಲಿ ಒಂದು ಎಕ್ಸಾಂಪಲ್ ಕೊಟ್ಟಿದ್ದಾರೆ. ಮನೆಯ ಪ್ಲಸ್ ಆಚೆ, ಮನೆಯ ಆಚೆ, ಕುಣಿದಾಡಿ ಅಂದರೆ ಕುಣಿದು ಪ್ಲಸ್ ಆಡಿ, ಕುಣಿದಾಡಿ. ಇನ್ನು ನೆಕ್ಸ್ಟ್ ಬರೋವಂಥದ್ದು ಓಡೋಡಿ, ಓಡು ಪ್ಲಸ್ ಓಡಿ, ಓಡೋಡಿ. ಪೇಚಾಯಿತು, ಪೆಚ್ಚು ಪ್ಲಸ್ ಆಯಿತು, ಪೇಚಾಯಿತು. ಪಾಲಾಯಿತು, ಪಾಲು ಪ್ಲಸ್ ಆಯಿತು, ಪಾಲಾಯಿತು. ಸ್ವಂತ ವಾಕ್ಯದಲ್ಲಿ ಬರೆಯಿರಿ. ಗಾಳಿಪಟ, ನನ್ನ ಹತ್ತಿರ ಗಾಳಿಪಟವಿದೆ. ಬಳಗ, ನಾನು ಆಟ ಆಡಲು ಗೆಳೆಯರ ಬಳಗವನ್ನು ಸೇರಿಸಿಕೊಳ್ಳುತ್ತೇನೆ. ಜಂಬ, ನಾವು ಬೇರೆಯವರೊಂದಿಗೆ ಜಂಬದಿಂದ ನಡೆದುಕೊಳ್ಳಬಾರದು. ಕರಗು, ನನ್ನ ಕೋಪ ಬೇಗ ಕರಗುತ್ತದೆ ಅಂತ ಬರಿಬೋದು, ಇಲ್ಲಾಂದರೆ ನಮ್ಮ ಕೋಪ ಬೇಗ ಕರಗುತ್ತದೆ. ನಿಮಗೂ ಕೂಡ ಈ ಒಂದು ಪದ್ಯದ ಪ್ರಶ್ನೆ ಉತ್ತರ ಅಭ್ಯಾಸ ಚಟುವಟಿಕೆಗಳು ಇಷ್ಟ ಆಗಿದ್ದಲ್ಲಿ ವಿಡಿಯೋಕ್ಕೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಯಾವುದೇ ವಿಡಿಯೋ ಬೇಕಂದರೂ ಕಮೆಂಟ್ ಮೂಲಕ ತಿಳಿಸಿ. Thank you.